Dream big, live bigger. At Sindhur Nature Pearl. Premium residential plots now starting at just two thousand seven hundred fifty rupees. Fully K P A approved, with e-Khata and bank loan approvals. Pick from ideal plot sizes, thirty by forty, thirty by fifty, or forty by sixty, perfect for building your dream home or your next great investment. Enjoy thirty feet wide concrete roads, underground drainage system, water supply to overhead tanks, underground electrical lines, ample green spaces, kids play area, gated community with entrance arch, compound wall with security. Just two kilometers from Harohalli bus stand. five minutes drive from Dayanand Sagar University. five minutes drive from Harohalli Industrial Area. ten minutes drive from Jain University. All our sites are B M R D A approved. Your dream home is waiting at Sindhur Nature Pearl. Book your plot today at just two thousand seven hundred fifty rupees. This isn't just land, it's where your next chapter begins.
Total Kannada ವೀಕ್ಷಕರಿಗೆ ನಮಸ್ಕಾರ. Hamsalekha ಜೀವನ ಪಯಣದಲ್ಲಿ ಇನ್ನೊಂದು ಹೆಜ್ಜೆಯನ್ನು ನಾನು ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರೇಮಲೋಕ ದೊಡ್ಡ ಯಶಸ್ಸನ್ನು ಗಳಿಸ್ತು. ನಾನು ಕಳೆದ ಸಂಚಿಕೆನಲ್ಲಿ ಅದು ಮಾಡಿದ ಬದಲಾವಣೆಗಳನ್ನು ಹೇಳಿದೆ. ಒಂದು ದೊಡ್ಡ ಹಿಟ್ಟಾದ ಮೇಲೆ ಎಲ್ಲ ಸಂಗೀತ ನಿರ್ದೇಶಕರ ಕಡೆಗೂ ಒಂದು ಗಮನ ಇರುತ್ತೆ, ಮುಂದೆ ಏನು ಮಾಡ್ತಾರೆ ಇವರು ಅಂತೇಳಿ. Hamsalekha ಅವ್ರ ಮೇಲೆ ಒಂದಲ್ಲ ಎರಡು ಕಣ್ಣಿತ್ತು. ಯಾಕೆಂದರೆ ಅವರು ಸಂಗೀತ ನಿರ್ದೇಶನ ಮತ್ತು ಗೀತ ರಚನೆ ಎರಡನ್ನೂ ಮಾಡಿದರು. ಇದೇನೋ ಒಂದು ಸಿನಿಮಾ ಗೆದ್ದಿರ್ಬೋದು, ಎಲ್ಲ ಟೈಮಲ್ಲೂ ಹಾಡು ಅವರೇ ಬರೆಯೋಕ್ಕಾಗಲ್ಲ ಅಂತ ಒಂದು ನಂಬಿಕೆ. ಮುಂದಿನ ಸಿನಿಮಾ ಯಾವ್ದು ಮಾಡ್ತೀನಿ ಅಂತಂದಾಗ ಬಿ ಎನ್ ಗಂಗಾಧರ್ ಅವರು ಒಂದು ಸಿನಿಮಾ ಮಾಡಿದ್ರು. ಅದು ಎನ್ ಎಸ್ ರಾವ್ ಅವರ ಒತ್ತಾಯದಿಂದ ಮಾಡಿದ್ರು. ವಿ ಸೋಮಶೇಖರ್ ಇದರ ನಿರ್ದೇಶಕರು, ಮಿಸ್ಟರ್ ರಾಜ ಅಂತ ಈ ಸಿನಿಮಾ ಹೆಸರು. ಇದರಲ್ಲಿ ಒಂದು Hamsalekha ಅವರ ಬಹಳ ದೊಡ್ಡ ಆಸೆ ಈಡೇರ್ತು ಈ ಸಿನಿಮಾ ಮೂಲಕ. ಏನು ಅಂದರೆ, ಈಗಲೂ Hamsalekha ಅವರಿಗಿರುವ ಆಸೆ ಏನು ಅಂತಂದರೆ, ನಮ್ಮ ಚಿತ್ರೀಕರಣ, ಎಡಿಟಿಂಗು ಎಲ್ಲ ಬೆಂಗಳೂರಲ್ಲೇ ಆಗುತ್ತೆ, ಸಾಂಗ್ ರೆಕಾರ್ಡಿಂಗ್ ಮಾತ್ರ ಈಗಲೂ ಮದ್ರಾಸಲ್ಲೇ ಆಗುತ್ತೆ. ಸಾಂಗ್ ರೆಕಾರ್ಡಿಂಗನ್ನು ನಾವು ಬೆಂಗಳೂರಿಗೆ ಪೂರ್ಣ ಪ್ರಮಾಣದಲ್ಲಿ ಇವತ್ತಿಗೂ ಬದಲಾಯಿಸೋದಕ್ಕಾಗಿಲ್ಲ. ಸಂಕೇತ Studio ಬಂದಾಗ ಅದಕ್ಕೆ ಬೆಂಬಲವಾಗಿ ನಿಂತ್ಕೊಂಡವರಲ್ಲಿ Hamsalekha ಕೂಡ ಒಬ್ಬರು. ಮಿಸ್ಟರ್ ರಾಜ ಚಿತ್ರದ ಒಂದು ಗೀತೆಯನ್ನು ಅವರು ಅಲ್ಲೇ ರೆಕಾರ್ಡ್ ಮಾಡಿದ್ರು ವಿತ್ ಆಲ್ ಸೌಂಡ್ ಎಫೆಕ್ಟ್ಸ್. ಯಾಕಂದರೆ ನಿಮಗೆ ಸ್ಟುಡಿಯೋದ ಸೌಂಡಿಂಗ್ ಗೊತ್ತಾಗಬೇಕು ಅಂತಂದರೆ ಅದಕ್ಕೆ ಅವರ ಸ್ನೇಹಿತರು ಎನ್ ಎಸ್ ರಾವ್ಗೆ ಹೇಳಿದ್ರು, ನಿಮ್ಮನ್ನು ಸ್ಟಾರ್ ಮಾಡ್ತೀನಿ ಈ ಹಾಡಿನ ಮೂಲಕ ಅಂಥೇಳಿ. ಅಯ್ಯಯ್ಯಪ್ಪ ಕಿಲಕಿಲ ಅನ್ನೋದು ಎನ್ ಎಸ್ ರಾವ್ ಅವರ ಕೋಡ್ ವರ್ಡ್ಸ್, ಅದು ತುಂಬ ಸಿನಿಮಾದಲ್ಲಿ ಜನ ಇಷ್ಟಪಡ್ತಾಯಿದ್ರು. ಅದನ್ನು ಇಟ್ಕೊಂಡು ಅವರು ಡಿಸ್ಕೋ ರುಕ್ಕಮ್ಮ ನೀ ಹೆಜ್ಜೆ ಇಕ್ಕಮ್ಮ ಅಂತ ಒಂದು ಹಾಡು ಮಾಡಿದ್ರು. ಇದು ಸಂಕೇತಲ್ಲಿ ರೆಕಾರ್ಡಿಂಗ್ ಆಯಿತು. ಸಂಕೇತದಲ್ಲಿ ರೆಕಾರ್ಡಿಂಗ್ ಆದಾಗ ಒಂದು ಏನು ಬಂತು ಅಂತಂದರೆ, ಇಲ್ಲ ಹಾಡು ತುಂಬ ಚೆನ್ನಾಗಿದೆ, ಆದರೆ ರೆಕಾರ್ಡಿಂಗು ಮದ್ರಾಸಲ್ಲೇ ಮಾಡಿದರೆ ಚೆನ್ನಾಗಿತ್ತು ಅಂಥೇಳಿ. ಆದರೆ ಇದು ಶಂಕರ್ನಾಗ್ ಅವರಿಗೆ ಹಾಡು ಬಹಳ ಇಷ್ಟ ಆಗಿತ್ತು. ಅಣ್ಣ ಅವರನ್ನು ಒಂದು ಮುತ್ತಿನ ಕತೆ ಚಿತ್ರೀದ ಗೀತೆಗಳನ್ನು ಚಿತ್ರೀಕರಣ ಧ್ವನಿ ಮುದ್ರಣ ಸಂಕೇತಲ್ಲಿ ಮಾಡೋಕ್ಕೆ ಒಪ್ಪಿಸಿದ್ದೇ ಈ ಹಾಡನ್ನು ಕೇಳಿಸಿ, ನೋಡಿ ಸರ್ ಇಷ್ಟು ಒಳ್ಳೆ ಕ್ವಾಲಿಟಿ ಹಾಡು ಸಂಕೇತಲ್ಲಿ ಮಾಡಿದ್ವಿ, ನೀವು ಯಾಕೆ ಮಾಡಬಾರ್ದು ಅಂಥೇಳಿ ಒಪ್ಕೊಂಡ್ರು ಅಂಥೇಳಿ. ಅದೊಂದು ಟ್ರೆಂಡ್ ಏನೂ ಆಗಲಿಲ್ಲ. ಪ್ರೇಮ್ಲೋಕದ ನಂತರ ಬಂದಂಥ ಸಿನಿಮಾ ರಣಧೀರ. ರಣಧೀರ ಹೀರೋ ಹಿಂದಿ ಸಿನಿಮಾದ ರೈಟ್ಸನ್ನು ವೀರಸ್ವಾಮಿಯವರು ತೊಗೊಂಬಂದಿದ್ರು. ರೈಟ್ಸನ್ನು ತೊಗೊಂಡು ಬಂದಾಗ ಇಡೀ ಹೀರೋ ಸಿನಿಮಾದಲ್ಲಿ ಒರಿಜಿನಲಿ ಹರಿಪ್ರಸಾದ್ ಚೌರಾಸಿ ಅವರ ಕೊಳಲು ವಾದನ ಇದೆ. ಆ ಕೊಳಲು ವಾದನದ ರೈಟ್ಸನ್ನು ಕೂಡ ಹರಿಪ್ರಸಾದ್ ಚೌರಾಸಿ ಅವರ ಹತ್ರ ತೊಗೊಂಡು ಬಂದುಬಿಟ್ಟಿದ್ರು. ತೊಗೊಂಡು ಬಂದು ವೀರಸ್ವಾಮಿ ಹಂಸಲೇಖ ಅವ್ರಿಗೆ ಹೇಳಿದ್ರು, ನೋಡಿ ದೊಡ್ಡ ಅಮೌಂಟ್ ಕೊಟ್ಟು ಈ ಹಾಡು ತಂದುಬಿಟ್ಟಿದ್ದೀನಿ ನಾನು, ನೀವು ಇದನ್ನು ಚಿತ್ರಗೀತೆ ಮಾಡಿ ಅಂತಂದರು. ಇವರಿಗೆ ಅದು ಅದರ ಒರಿಜಿನಲ್ ಹಿಂದಿಯಿಂದ ಬಂದಿರೋ ಟ್ಯೂನನ್ನು ನಾನು ಇಟ್ಕೊಂಡು ಇಲ್ಲಿ ಮಾಡಬೇಕಲ್ಲ, ನಂದೇನಾದರೂ ಒಂದು ಹೊಸತನ ತೋರಿಸ್ಬೇಕು ಅಂಥೇಳಿ ಸ್ವಾಗತ್ ಹೋಟೆಲಿಂದ ಕೆಳಗೆ ಇಳಿತಾ ಇದ್ದರೆ ಕೆ ಎಸ್ ಎಲ್ ಸ್ವಾಮಿಯವರು ಕೆ ಎಸ್ ಎಲ್ ಸ್ವಾಮಿ ಅವ್ರಿಗೆ ಹೇಳಿದ್ರು, ಸರ್ ಕನ್ನಡದಲ್ಲಿ ಇದುವರೆಗೂ ಬಂದಿರೋ ಸಿನಿಮಾಗಳದೊಂದು ಪಟ್ಟಿ ಕೊಡಿ, ಯಾಕಂದರೆ ಅವಾಗಿನ ಇತಿಹಾಸ ಏನೂ ಬಂದಿರಲಿಲ್ಲ, ಎರಡು ದಿನ ನನಗೆ ಬಿಟ್ಕೊಡಿ ಅಂತಂದರು. ಕೆ ಎಸ್ ಎಲ್ ಸ್ವಾಮಿ ಒಂದು ಐನೂರು ಸಿನಿಮಾಗಳ ಪಟ್ಟಿಯನ್ನು ಇವರಿಗೆ ತಂದುಕೊಟ್ರು. ಸೊ ಇದನ್ನು ಇಟ್ಕೊಂಡು ಅವತ್ತಿನ ಪ್ರಜಾವಾಣಿ ಪೇಪರ್ ತೆಗೆದ್ರೆ ಅದರಲ್ಲಿ ಆರಂಭ ಅಂತ ಒಂದು ಸಿನಿಮಾ ಚಿತ್ರೀಕರಣ ಆರಂಭ ಆಗಿದೆ ಅಂತ. ಆರಂಭವನ್ನು ಇಟ್ಕೊಂಡು ಇವರು ಒಂದಾನೊಂದು ಕಾಲದಲ್ಲಿ ಆರಂಭ ಗೀತೆಯನ್ನು ಬರೆದು, ಅದು ಇಡೀ ನಿಮ್ಗೆ ಗೊತ್ತಿದೆ ಸಿನಿಮಾ ಟೈಟಲ್ಗಳಲ್ಲೇ ಇಡೀ ಹಾಡನ್ನು ಕೆತ್ತಿದ್ರು. ಹರಿಪ್ರಸಾದ್ ಚೌರಾಸಿಯ ಟ್ಯೂನನ್ನು ಇವ್ರು ಈ ಥರ ಬಳಸೋದಕ್ಕೆ ಟ್ರೈ ಮಾಡಿದ್ರು. ಹಂಸಲೇಖಕ್ಕೆ ಬಹಳ ಇಷ್ಟ ಏನಾದರೂ ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ ಈ ಥರದ್ದು ಆ ಸಿನಿಮಾ ಕತೆ ಕೂಡ ಹೊಂದುವಂಥ ಇಮೇಜ್ಗಳು ಸಿಕ್ತು. ಇದನ್ನು ಮಾಡ್ತಾ ಹೋದಾಗ ಒಂದು ಹೊಸ ಪ್ರಯೋಗ ಅದು. ಸರಿಸುಮಾರು ಮುನ್ನೂರು ಸಿನಿಮಾ ಟೈಟ್ಲ್ಗಳನ್ನು ಬಳಸ್ಕೊಳ್ಳೋಕ್ಕಾಯ್ತು ನನಗೇನೋದು ಒಂದು ಹೊಸ ಖುಷಿ ಕೊಟ್ಟ ಪ್ರಯೋಗ. ಇದರಲ್ಲಿ ಯಾರೇ ನೀನು ಸುಂದರ ಚೆಲುವೆ ಹೀರೋಯಿನ್ ಇಂಟ್ರಡ್ಯೂಸ್ಗೆ ಒಂದು ಹಾಡನ್ನು ಮಾಡಿದ್ರು. ಇಂಟ್ರಡ್ಯೂಸ್ ಮಾಡಿದ್ಮೇಲೆ ಎಸ್ ಜಾನಕಿ ಅವ್ರ ಹತ್ರ ಅದನ್ನು ಹಾಡಿಸ್ಬೇಕು ಅಂಥೇಳಿ ಹಾಡಿಸಿದ್ರು. ಎಸ್ ಜಾನಕಿ ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ, ಅದನ್ನು ಹಾಡಬೇಕಾದ್ರೆ ಹೇಳಿದ್ರು, ಏನೇ ಟಾಪ್ Music ಡೈರೆಕ್ಟರ್ ನೀನು ಅಂತಂದರು. ಇಲ್ಲಮ್ಮ, ಇದು ಫಸ್ಟ್ ಸಿನಿಮಾ ಅಂತಂದರೆ ಎಲ್ಲ ಸ್ವರಗಳು ಟಾಪಲ್ಲೇ ಇಟ್ಟಿದೆಯಲ್ಲ, ಇದು ಹೇಳೋಕ್ಕೆ ಎಷ್ಟು ಕಷ್ಟಪಡಬೇಕು ಅಂತೇಳಿ ತಮಾಷೆ ಮಾಡಿದ್ರು. ಫಸ್ಟ್ ಪೋರ್ಷನ್ ಅಷ್ಟೇ ಹಾಡಿದ್ದಿತ್ತು. ಹಾಡು ಕಳ್ಕೊಂಡು ಬಂದು ವೀರಸ್ವಾಮಿಯವರಿಗೆ ಕೇಳಿಸಿದ್ರು ಈ ಹಾಡು. ಎರಡು ಹಾಡು ರೆಡಿ ಮಾಡಿದರು. ಒಂದಾನೊಂದು ಕಾಲದಲ್ಲಿ ಆರಂಭ ಒಂದು, ಯಾರೇ ನೀನು ಸುಂದರ ಚೆಲುವೆ. ವೀರಸ್ವಾಮಿಯವರು ಪ್ರೇಮಲೋಕ ಹಾಡುಗಳೆಲ್ಲ ಕೇಳಿ ಒಂದು ಸಲ, ಯಾಕೆ ಅಂತ, ನೀವು ಪ್ರೇಮಲೋಕದ ಟ್ಯೂನನ್ನು ಕಾಪಿ ಮಾಡ್ತಾ ಇದ್ದೀರಾ, ನೀವು ಯಾವತ್ತೂ ಒಂದು ಸಿನಿಮಾದ ಟ್ಯೂನ್ಗಳನ್ನೇ ಇನ್ನೊಂದು ಸಿನಿಮಾಕ್ಕೆ ಮಾಡಿದ್ರೆ ಖಂಡಿತ ನೀವು ಗೆಲ್ಲಲ್ಲ. ಯಾರೇ ನೀನು ಸುಂದರ ಚೆಲುವೆ ನಂಗೆ ಪ್ರೇಮಲೋಕದ ಹಾಡುಗಳ ಥರನೇ ಕೇಳ್ತಾ ಇದೆ ನನಗೆ, ಆದರೆ ಬೇರೆ ಬೇಕು ಇದಕ್ಕೆ. ಸರಿ, ಮತ್ತೆ ಬೆಂಗಳೂರಿನಿಂದ ಮದ್ರಾಸ್ಗೆ ಇವರು ಟ್ರೈನ್ನಲ್ಲಿ ravichandran ಮತ್ತು hamsalekha ಹೊರಟಿದ್ದಾರೆ. ravichandran ಮಿಲಿಯನ್ ಡಾಲರಿಂದ ಹಿಡ್ಕೊಂಡು ಒಂದು ಐವತ್ತು ಕ್ಯಾಸೆಟ್ಟು ತೊಗೊಂಬಂದಿದ್ರು, ಬೇರೆ ಬೇರೆ ಟ್ಯೂನ್ಗಳು ಕೇಳೋಣ ಅಂತ. hamsalekha ಗಿಟಾರನ್ನು ಕೂಡ ಇಟ್ಕೊಂಡಿದ್ರು. ಗಿಟಾರನ್ನು ಇಟ್ಕೊಂಡು ಟ್ರೈನಲ್ಲಿ ಪಾಸ್ ಆಗ್ತಾ ಇರುವಾಗ ಕಾಫಿ ಅಂತ, ನಾರ್ಮಲಿ ಟ್ರೈನಲ್ಲಿ ಕಾಫಿ ತೊಗೊಂಬರ್ತಾರಲ್ಲ, hamsalekha ಸಣ್ಣದಾಗಿ ಯೋಚನೆ ಮಾಡಿದರು, ವಾರೆವಾ ಕಾಫಿ ಅಂತ ಬೊಂಬಾಟ ಆಗಿದೆ. ಆ ಹುಡುಗರು ಏನು ಕಾಮೆಂಟ್ ಮಾಡ್ತಾರೆ, ಇವಳು ಹೀರೋಯಿನ್ ಅಂತ ಹಾಡು ಹೇಳ್ಬಿಟ್ಲು, ಇವನ ಜೊತೆಗೆ ಹುಡುಗರಿದ್ದಾರಲ್ಲ ರಣಧೀರನ ಜೊತೆಗೆ, ಭಾಳ ravichandranಗೆ ಇಷ್ಟ ಆಯ್ತು, ಇದು ಐಡಿಯಾ ಚೆನ್ನಾಗಿದೆ ಇದು ಅಂತ. ಮದ್ರಾಸ್ಗೆ ಹೋಗುವ ಅಷ್ಟೊತ್ತಿಗೆ ಎರಡನೇ ಚರಣ ಮುಗೀತು. ಆದರೆ hamsalekhaಗೆ ಇನ್ನೂ ಸಮಾಧಾನ ಇಲ್ಲ, ಇನ್ನೂ ಅದನ್ನು ಬೆಳೆಸ್ಬಹುದು. ಈಗ ಹೀರೋಯಿನನ್ನೇ ಕಿಡ್ನ್ಯಾಪ್ ಮಾಡ್ಕೊಂಬಂದ್ಬಿಟ್ಟಿದ್ದಾನೆ, ಅವರಿಬ್ಬರ ನಡುವೆ ಲವ್ ಹೆಂಗೆ ಶುರುವಾಗುತ್ತೆ, ಈ ಹಾಡಲ್ಲೇ ಯಾಕೆ ಲವ್ ಶುರುವಾಗ್ಬೋದು, ಈ ಪ್ರೀತಿ ಆರಂಭಕ್ಕೆ ಕಾರಣ ಬೇಕಿಲ್ಲ, ಇಲ್ಲೇ ಯಾಕೆ ತೊಗೊಂಬರ್ಬಾರ್ದು. ಸಿನಿಮಾದ ಐದಾರು ಸೀನ್ಗಳನ್ನು ತೆಗೆದು ಈ ಹಾಡನ್ನು ಅಲ್ಲಿಗೆ ಜೋಡಿಸಲಾಯಿತು. ಈ ಹಾಡು ತುಂಬ ವೀರಸ್ವಾಮಿಯವರಿಗೆ ಇಷ್ಟ ಆಯಿತು, ಇಲ್ಲ ನೀವು ತುಂಬ ಬೇರೆ ಥರ ಮಾಡಿದ್ರಿ ನೀವು ಅಂಥೇಳಿ. ಇದಾದಮೇಲೆ ನಾಯಕಿ ಅಪಹರಣದ ಒಂದು ಸೀನು, ಚಿನ್ನಿ ಪ್ರಕಾಶ್ ಅದರ ಡ್ಯಾನ್ಸ್ ಡೈರೆಕ್ಟ್ರು ಅವರು ಬೋಲ್ಗಳನ್ನು ಇಟ್ಕೊಂಡು ಅವಳಿಗೆ ಅವನ್ನ ಬೋ ಭರತನಾಟ್ಯ ಕಲಿಸ್ತಾ ಇರ್ತಾರೆ, ಅವಾಗ ಇವರು ಅಪಹರಣ ಮಾಡ್ತಾರೆ, ಈ ಥರದ್ದೇನೋ ಒಂದಿಷ್ಟು ಮಾಡಿದ್ರು. ಆಮೇಲೆ ravichandranನೆಲ್ಲ ಶೂಟಿಂಗ್ ಮುಗಿದ್ಮೇಲೆ ಯಾಕೋ ಈ ಬೋಲ್ಗಳಲ್ಲಿ ಏನೋ ನಂಗೆ ಖುಷಿ ಸಿಗ್ತಾ ಇಲ್ಲ, ಒಂದು ಹಾಡು ಬೇಕಿತ್ತು ಇದಕ್ಕೆ. ಸರಿ, ಅವತ್ತು ರಾತ್ರಿ ಎಲ್ಲ ಕೂತು hamsalekha ಮೀನಾಕ್ಷಿ ನಿನ್ನ ಕಣ್ಣ ಮೇಲೆ ಮುರಳಿಗೆ ಏಕೋ ಕಣ್ಣು ಹಾಡನ್ನು ಬರೆದ್ರು. ಬರೆದ ಮೇಲೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿದ್ರೆ ಇದಕ್ಕೆ ಅರ್ಥ ಇರುತ್ತೆ. ಎಸ್ ಪಿ ಫೋನ್ ಮಾಡಿದ್ರೆ I am not in a mood to sing any songs. ಅವರ ಸ್ಟುಡಿಯೋಗಿಂದ ನೆರವಾದ ಅವರ ಬಹಳ ಆತ್ಮೀಯ ಗೆಳೆಯರೊಬ್ಬರು ನಿಧನರಾಗ್ಬಿಟ್ಟಿದ್ರು. ಹೇಳಕ್ಕೆ ನಾನು ಯಾವ ಹಾಡನ್ನು ಹೇಳ್ತಾ ಇಲ್ಲ, ಮನೆ ಬಿಟ್ಟೆ ಎಲ್ಲೂ ಬಂದಿಲ್ಲ ನಾನು. ಹೋದರೆ hamsalekha ಎಸ್ ಪಿನ ಹುಡುಕೊಂಡು ಗಡ್ಡ ಗಿಡ್ಡ ಎಲ್ಲ ಬಿಟ್ಬಿಟ್ಟು ಬಹಳ ಶೋಕಭಾವದಲ್ಲಿ ಕೂತಿದ್ದಾರೆ.
ನೆಕ್ಸ್ಟ್ ಡೇ ಶೂಟಿಂಗ್ ಆಗಬೇಕು, ಹಾಡು ಬೇಕೇ ಬೇಕು ಇವರಿಗೆ. ನೋಡಿ ಒಂದು ಟ್ಯೂನ್ ಕೇಳಿಸ್ತೇನೆ, ಒತ್ತಾಯ ಏನಿಲ್ಲ, ಇಂಥ ಪರಿಸ್ಥಿತಿಯಲ್ಲಿ ಹಾಡಿಸ್ಬೇಕು ಅಂತೇನಿಲ್ಲ. ಎಸ್ ಪಿ ಕಲ್ಯಾಣಿ ರಾಗ ಅಂದರೆ ಬಹಳ ಇಷ್ಟ. ಈ ಹಾಡನ್ನು ಇದು ಕೇಳಿದ್ಮೇಲೆ ಓ ಇದನ್ನು ಹೇಳ್ತೀನಿ ನಾನು ಅಂತ ಹೇಳಿ ಮೂಡ್ ಬದಲಾಯಿಸಿ ಅರ್ಧ ಗಂಟೆಯಲ್ಲಿ ಬಂದು ಮಾಡಿದ್ರು. ನೆಕ್ಸ್ಟ್ ಡೇ ಹಾಡು ತಂದು ಪ್ಲೇ ಮಾಡಿದ್ರೆ ಸೆಟ್ಟಲ್ಲಿರೋರಿಗೆಲ್ಲ ಆಶ್ಚರ್ಯ, ನಿನ್ನೆ ಹಾಡಿರಲಿಲ್ಲ, ಇವತ್ತಾಗಲೇ ಹಾಡು ಕ್ರಿಯೇಟ್ ಆಗಿಬಿಟ್ಟು ಎಸ್ ಪಿ ಹತ್ರ ಹಾಡಿಸ್ಬಿಟ್ಟಿದ್ದೀರಾ, ಹೆಂಗೆ ಸಾಧ್ಯ ಆಯ್ತು ಇದು ಅಂತ ಹೇಳಿ ಒಂದು ದೊಡ್ಡ ಇದು ಬಂತು. ವೀರಸ್ವಾಮಿಯವರು ಆಮೇಲೆ ಈ ಸಿನಿಮಾದಲ್ಲಿ ನಾಯಕ ನಾಯಕಿ ಒಂದಿಷ್ಟು ದಿನ ದೂರ ಇರುವ ಸಂದರ್ಭ ಬರುತ್ತೆ. ಅದಕ್ಕೆ ಅವರು ಹಿಂದಿಯ ಲಂಬಿ ಜುದಾಯಿ ಹಾಡನ್ನು ತೊಗೊಂಡು ಬಂದು ನೋಡಿ ಈ ಥರದ್ದೊಂದು ಹಾಡು ಶೋಕಗೀತೆಯನ್ನು ಇಲ್ಲಿ ನಂಗೆ ಬೇಕು ಇಲ್ಲಿ. Hamsalekha ಇದೇ ಥರದ ಪ್ರಯೋಗ ಪ್ರೇಮಲೋಕದಲ್ಲಿ ಮಾಡಿದ್ವಿ ನಾವು ಆ್ಯಕ್ಚುಲಿ. ಅಂಥದ್ದೇ ಟ್ಯೂನ್ ಬೇಡ, ಇದು ಸೀನನ್ನೇ ಚೇಂಜ್ ಮಾಡೋಣ. ಸೀನನ್ನು ಚೇಂಜ್ ಮಾಡಬೇಕು ಅಂದರೆ ravichandran ಫಸ್ಟ್ ಒಪ್ಪಲಿಲ್ಲ. ಇಲ್ಲ ಇದು ನಾಯಕ ನಾಯಕಿ ದೂರ ಇರ್ಬೇಕಾದ್ರೆ ಏನು ರೀ ತಮಾಷೆ ಹಾಡು ಬರೀತೀರೇನ್ರಿ ನೀವು ಅಂದರೆ, ಬರಿಬಾರ್ದು ಯಾಕೆ, ಅದು ನಾಯಕ ನಾಯಕಿ ಆ್ಯಂಗಲಲ್ಲೇ ಆಗಬೇಕಾಗಿಲ್ಲ, ಹುಡುಗನ ಆ್ಯಂಗಲಲ್ಲಿ ಮಾಡೋಣ, ಏನು ಹುಡುಗಿರೋ ಹಿಂಗೆ ಯಾಕೆ ಆಡ್ತೀರೋ ಅಂಥೇಳಿ ಮಂಜುನಾಥ್ ಹತ್ರ ಆಡಿಸಿದ್ರು. ಈ ಹಾಡಿನ ಮೂಲಕನೇ ಜೂನಿಯರ್ ರಣಧೀರ ಅಂತ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಆಯಿತು. ಮಂಜುನಾಥ್ ರಣಧೀರನ ವೇಷವನ್ನೆಲ್ಲ ಅನುಕರಣೆ ಮಾಡುವ ಥರದಲ್ಲಿ ಒಂದು ಹೊಸ, ಮತ್ತು ಅಲ್ಲಿಗೆ ಉಮಾಶ್ರೀ ಅವ್ರ ಕ್ಯಾರೆಕ್ಟರ್ ಕೂಡ ಬಿಲ್ಡ್ ಆಯಿತು. ಈ ಒಂದು ಹಾಡಿಂದ ಸಾಕಷ್ಟು ಬದಲಾವಣೆ ಆಯಿತು. ಈ ಹಾಡು ಆದಮೇಲೆ ವೀರಸ್ವಾಮಿಯವರು ಖುಷಿಪಟ್ಟರು, ಈ ಪ್ರಯೋಗ ಭಾಳ ಚೆನ್ನಾಗಿದೆ ಅಂಥೇಳಿ. ಇದರಲ್ಲಿ ತೆಲುಗಿನಲ್ಲಿ ಒಂದು ಅಂತ್ಯಮುಕ್ತ ಫಲ ಅಂತ ಒಂದು ಪ್ರಕಾರ ಇದೆ. ಪ್ರತಿ ಚರಣದ ಕೊನೆಯಲ್ಲಿ ಮುಂದಿನ ಚರಣದ ಮೊದಲನೇ ಸಾಲಿರುತ್ತೆ, ಅದು ಅಲ್ಲಿಂದ ಮುಂದಕ್ಕೆ ಬಂದರೆ ಬಳ್ಳಿ ಥರ ಅದು ಹಬ್ಕೊಂತ ಹೋಗುತ್ತೆ. ನಾವಿಂದು ಹಾಡೋ ಹಾಡಿಗೆ ಕೊನೆ ಇಲ್ಲ ಅನ್ನೋ Hamsalekha ಈ ಥರದ ಪ್ಯಾಟ್ರನಲ್ಲಿ ಕ್ರಿಯೇಟ್ ಮಾಡಿದ್ರು. ಅದನ್ನು ಬಹಳ ಜನ ಇಷ್ಟಪಟ್ಟರು ಆ ಪ್ಯಾಟ್ರನನ್ನು. ಒಂದೇ ಒಂದು ಏನು ಅಂದರೆ ಇಪ್ಪತ್ನಾಲ್ಕು ಮಾತ್ರೆಗಳಿದ್ದರೂ ಕೂಡ ಅದನ್ನು ಅವರು ಬೆಸ ಸಂಖ್ಯೆಯಲ್ಲಿ, ಸಮಸಂಖ್ಯೆಯಲ್ಲಿ ಒಡೆದೇ ಬೆಸ ಸಂಖ್ಯೆಯಲ್ಲಿ ಒಡೆದಿದ್ರು. ಏಳು ಐದು ಹೊಡೆದಿದ್ರು, ಆರು ಆರು ಹೊಡೆಯೋದ್ರ ಬದಲಿಗೆ ಏಳು ಐದು ಹೊಡೆದಿದ್ರು, ಎಂಟು ನಾಲ್ಕು ಹೊಡೆಯೋ ಬದಲಿಗೆ ಐದು ಏಳು ಹೊಡೆದಿದ್ರು. ಈ ಥರದಲ್ಲಿ ಹೊಡೆದಿದ್ರು. ಮೊದಲು ಎಸ್ ಪಿ ಇದು ಏನು ರೀ ಈ ಥರ ಎಲ್ಲ ಮಾಡಿಟ್ಟಿದ್ದೀರಿ ಇದು ಅಂದರೆ, ಇಲ್ಲ ಸರ್ ನೀವು ಹಾಡಿದ್ದು ಬೇರೆ ಥರ ಕೇಳಿಸುತ್ತೆ, ಈ ಹಾಡನ್ನು ಅದರಲ್ಲಿ ಇದು ಅಂತ್ಯಮುಕ್ತ ಫಲದಲ್ಲಿದೆ ಅಂತ ಗುರುತಿಸಿದೆ sjanaki. sjanaki ಇದನ್ನು ತುಂಬ ಒಳ್ಳೆಯ ಪ್ರಯೋಗ ಇದು ಅಂತ ಹೇಳಿದ್ರು. ಆಮೇಲೆ ರಂಗಭೂಮಿಯಿಂದ Hamsalekha ಬಂದವರು, ಆದ್ದರಿಂದ ಬ್ಯಾಲೆಗಳನ್ನು ಅವ್ರು ತುಂಬ ಅದ್ಭುತವಾಗಿ ರಂಗಭೂಮಿನಲ್ಲಿ ಪ್ರಯೋಗ ಮಾಡ್ತಾಯಿದ್ರು. ಎರಡು ಬಹಳ ಅಮೋಘ ಪ್ರೇಮ ಕಥೆಗಳನ್ನು ಇಟ್ಕೊಂಡು ಒಂದು ಬ್ಯಾಲೆ ಕ್ರಿಯೇಟ್ ಮಾಡೋದು. ಪ್ರೀತಿ ಮಾಡಿದರೆ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಅದು ಬ್ಯಾಲೆ. ಅದು ಎರಡು ಪ್ರೇಮ ಕಥೆಗಳಿದೆ ಅದರಲ್ಲಿ. ಎರಡು ಪ್ರೇಮ ಕಥೆಗಳ ದೃಶ್ಯಗಳನ್ನು ಬಳಸ್ಕೊಂಡು ಆ ಬ್ಯಾಲೆಯನ್ನು ಕ್ರಿಯೇಟ್ ಮಾಡಿದ್ರು. ಅದು ಬಹಳ ಅದ್ಭುತವಾಗಿತ್ತು. ಆಮೇಲೆ ಅದರ ಇಡೀ ಸಿನಿಮಾನ ಬೆಸೆಯೋದು ಬಾಬಾರೋ ಬಾರೋ ರಣಧೀರ ಟೈಟ್ಲ್ ಸಾಂಗ್, ಆ ಟೈಟಲ್ ಟ್ರ್ಯಾಕ್ ಕೂಡ ಅದೇ ದೃಷ್ಟಿಯಿಂದ ಮಾಡಿದರು. ಮತ್ತು ಇಡೀ ಸಿನಿಮಾದಲ್ಲಿ ಹಂಸಲೇಖ ಗುರುತಿಸುವ ಹಾಗೆ ಹಾಡುಗಳ ಹಾಗೆ ನಜೀರ್ ಅವರ ಆರ್ಟ್ ಡೈರೆಕ್ಷನ್ ಕೂಡ ಇಡೀ ಸಿನಿಮಾನ ಹೊಸ ರೂಪ ಕೊಡ್ತು. ಮತ್ತು ಅದರಲ್ಲಿ ಕೊನೆಗೆ ದೋಣಿ ತೇಲಿ ಬರುವ ಕ್ಲೈಮ್ಯಾಕ್ಸ್ ಸೀನನ್ನು ನಜೀರ್ ಅವ್ರದ್ದೇ ಕಲ್ಪನೆ, ಅದು ಹೀಗೆ ಮಾಡಬಹುದು ಅಂತೇಳಿ. ಯಾಕಂದರೆ ಹೆಂಗೆ ಮಿಕ್ಸ್ ಆಗ್ಬಿಟ್ಟು ಕೊನೆಗೆ ಹೆಂಗೆ ಈ ಸಿನಿಮಾ ಎಂಡ್ ಆಗುತ್ತೆ ಅಂತಂದಾಗ ಆ ದೋಣಿಯ ಕಲ್ಪನೆಯಲ್ಲಿ ಆ ಸಿನಿಮಾನ ನಜೀರ್ ಮಾಡಿದ್ರು. ಒಟ್ಟಿನಲ್ಲಿ ಅದೇ ನಿಮಗೆ ಪ್ರೇಮಲೋಕ ಎಂತಹ ದೊಡ್ಡ ಯಶಸ್ಸನ್ನು ಗಳಿಸ್ತು, ರಣಧೀರ ಅದನ್ನು ಮುಂದುವರಿಸ್ತು. ಒಂದು ಥರದಲ್ಲಿ ಪ್ರೇಮಲೋಕ ಟೆಸ್ಟಿಂಗ್ ಇದ್ದರೆ ಅದು ರಣಧೀರ ಅಂತ ಎನ್ನುವುದು ನಿಖರವಾಗಿ ಹಂಸಲೇಖ ಏನೇನು ಮಾಡ್ತಾರೆ ಎನ್ನುವ ಮಾಡೆಲ್ ಆಗಿತ್ತು. ಇಲ್ಲಿಂದ ಒಂದು ಥರದಲ್ಲಿ ನನ್ನ ಪ್ರಕಾರ ಹಂಸಲೇಖ ಯುಗ ಆರಂಭ ಆಗಿದ್ದು ರಣಧೀರದಿಂದಲೇ. ಪ್ರೇಮಲೋಕದಿಂದ ಪ್ರವೇಶ ಸಿಕ್ಕರೆ ನಿಜವಾದ ಹಂಸಲೇಖ ಯುಗ ಆರಂಭ ಆಗಿದ್ದು ರಣಧೀರದಿಂದಲೇ. ಇದು ಆದ ಮೇಲೆ ಒಂದು ರೀತಿ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಉದಯ್ ಶಂಕರು, ಜಯಗೋಪಾಲು ಎಲ್ಲರೂ ಕೂಡ ಹಂಸಲೇಖ ಅನ್ನುವ ಹೊಸ ವ್ಯಕ್ತಿ ಬಂದಿದ್ದಾನೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಆರಂಭ ಮಾಡಿದ್ರು. ravichandran ಅವರ ಸಿನಿಮಾಗಳಲ್ಲಿ ಒಂದು ಕಡೆ ಹಂಸಲೇಖ ಪ್ರಯಾಣ ನಡೀತಾ ಇದ್ದರೆ, ಬೇರೆ ಸಿನಿಮಾಗಳಲ್ಲಿ ಕೂಡ ಅವರ ಪಯಣ ಹೇಗೆ ನಡೀತಾ ಹೋಯಿತು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.